ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಲಂಗಾಲ ಗ್ರಾಮದಲ್ಲಿ ಕಳೆದ ರಾತ್ರಿ 11 ಗಂಟೆ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ತೆರೆದ ಬಾವಿಯನ್ನು ನಿರ್ಮಾಣ ಮಾಡುವ ಹಂತದಲ್ಲಿದ್ದ ಬಾವಿಗೆ ಕಾಡಾನೆಯೊಂದು ಬಿದ್ದು ಮೃತಪಟ್ಟಿದೆ. ಪಾಲೆಂಗಡ ಬಿದ್ದಪ್ಪ ಶಂಭು ಅವರ ಮನೆಯ ಮುಂದೆ ಈ ಘಟನೆ ನಡೆದಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸ್ಥಳದಲ್ಲೇ ಬೀಡು ಬಿಟ್ಟಿದ್ದು, ಆನೆಯನ್ನು ಮೇಲೆತ್ತಲು ಕ್ರಮ ಕೈಗೊಂಡಿದ್ದಾರೆ. ಸ್ಥಳದಲ್ಲಿ ವಿರಾಜಪೇಟೆ ಡಿಆರ್ಎಫ್ ಜಗನ್ನಾಥ್, ಎಸಿಎಫ್ ನೆಹರು, ವಲಯ ಅರಣ್ಯಾಧಿಕಾರಿ ದೇವಯ್ಯ, ಡಾಕ್ಟರ್ ಚಿಟ್ಟಿಯಪ್ಪ, ಇಟಿಎಫ್ ಮತ್ತು ಆರ್ಆರ್ಟಿ ತಂಡ ವಿರಾಜಪೇಟೆ ಮತ್ತು ಕ್ಯಾಂಪ್ ಸಿಬ್ಬಂದಿಗಳು ಹಾಜರಿದ್ದರು.
ಇಲ್ಲ, ಅದನ್ನ ಹಿಡ್ಕೊಳ್ಳಿ ಮಣ್ಣು. ಅದು ಕೊಂಬು ಮಾತ್ರ ಹಿಡ್ಕೊ, ಕೊಂಬು ಮಾತ್ರ ಮುಚ್ಚೋದು.
ಮುಚ್ಚಿರು, ಕತ್ತರಿನ ಮುಚ್ಚಿರು ಇಲ್ಲಿ.
ಇನ್ಯಾನಕ್ಕೆ ಹಿಡ್ಕೊಂಡು ಬನ್ನಿ. ಕೈನ ಕಟ್ಟುಕೊಂದು ಕುಟ್ಲೆ ಇಲ್ಲ.
15.
ತಗೊಂಡೋಗಿದೆ, ತಗೊಂಡೋಗಿ, ತಗೊಂಡೋಗಿ
ಬೈಟಿ ಬಂದಿದ್ಯಾ? ಓ, ಹಿಂಗೆ ಇನ್ಫಾರ್ಮೇಷನ್ ಬಿಟ್ಟದೆ ಹಿಂಗೆ ಬಂದಿದ್ಯಾ? ಬಲ್ಯಾನೆ.
ಮಣಪ್ಪ, ಸ್ವಲ್ಪ ವಿಡಿಯೋ ಮಾಡ್ಕೋ, ತೆಗಿಯೋದು ಸ್ವಲ್ಪ ವಿಡಿಯೋ ಮಾಡ್ಕೊಂತ ಮಣಪ್ಪಂಗೆ ಮಾಡ್ಕೊಂಡು.
ಆನೆ ಆನೆ ತಗೋ ಸಾಕು.
ಮಣ್ಣಲ್ಲಿ ಕವರ್ ಮಾಡ್ಕೊಳ್ಳಿ.